ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸ್ವಾರ್ಥ ತುಂಬಿರುವ ಮನುಷ್ಯ ಮನುಷ್ಯರನ್ನೇ ಪ್ರೀತಿಸದೆ ಕಂದಾಚಾರ, ಮೌಢ್ಯತೆಯೇ ಹೆಚ್ಚಾಗಿದ್ದ ಕಾಲದಲ್ಲಿ ಅವುಗಳನ್ನು ಹೋಗಲಾಡಿಸುವ ಮೂಲಕ ಮನುಷ್ಯ ಮನುಷ್ಯರನ್ನು ಪ್ರೀತಿಸುವಂತೆ ಬೆಸೆಯುವ ಕೆಲಸ ಮಾಡಿದ ಬ್ರಹ್ಮಶ್ರೀ ನಾರಾಯಣ ಗುರು ಸಾಮಾಜಿಕ ಕ್ರಾಂತಿಯ ಹರಿಕಾರ ಎಂದು ತಹಸೀಲ್ದಾರ್ ಟಿ ಜೆ ಸುರೇಶಾಚಾರ್ ಅವರು ಬಣ್ಣಿಸಿದರು. ತಾಲೂಕು ಆಡಳಿತ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಆರ್ಯ ಈಡಿಗರ ಸಂಘದ ಸಹಯೋಗದೊಂದಿಗೆ ಟಿ ನರಸೀಪುರ ತಾಲೂಕು ಕಚೇರಿಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಇಲ್ಲೋಡಿ, ಇಲ್ಲೋಡಿ.
ಎಲ್ಲ ನೋಡಿ, ಎಲ್ಲ ನೋಡಿ ತಗೋ.
ಹಾ.
ಎಲ್ಲರಿಗೂ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುರವರ ಜಯಂತಿಯ ಶುಭ ಪ್ರಾರ್ಥನೆ. ನಾಡಗೀತೆಯೊಂದಿಗೆ ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸಬೇಕು. ಹಾಗೆ ಈ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು, ಹಾಗೇನೆ ಮಾನ್ಯ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾ.
ದಿನಗಳಲ್ಲಿ ಕೇವಲ ಪುಸ್ತಕದಲ್ಲಿ ಕಾಣ್ತಾ ಇತ್ತು. ಆದ್ರೆ ಎಲ್ಲ ಸಾಕಾರ ಮಾಡ್ಬೇಕಾದ್ರೆ ಇವತ್ತು ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಒಬ್ಬ ಗುರು ಆಗಬಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಂತವ್ರು ನಾರಾಯಣ ಗುರು. ಕೇರಳದ ಒಂದು ಸಾಮಾನ್ಯ ಹಳ್ಳಿಯಲ್ಲಿ ಜನಿಸಿದಂತ ಇವರು. ಏಕೆಂದ್ರೆ ಗುರುವಿನಿಂದಲೇ ಇಹವು, ಗುರುವಿನಿಂದಲೇ ಪರವು, ಗುರುವಿನಿಂದಲೇ ಸಕಲ ಸಂಪದವು ಅಂತ ಒಂದು ಕಡೆ ಹೇಳಿದ್ದಾರೆ. ಆ ಗುರು ಹಿಂದೆ ಇದ್ರೆ, ಗುರಿ ಮುಂದೆ ಇದ್ರೆ ಎಲ್ಲ ಸಾಧ್ಯ. ಬಹುಶಃ ನೂರು ವರ್ಷಗಳ ನಂತರ ನಾರಾಯಣ ಗುರುಗಳ ತತ್ವ ಚಿಂತನೆಗಳು ಆಚರಣೆಗೆ ಬರ್ತಾ ಇದೆ, ಅರಿವಿಗೆ ಬರ್ತಾ ಇದೆ, ನಮ್ಮ ತಿಳುವಳಿಕೆಗೆ ಬರ್ತಾ ಇದೆ ಅನ್ನೋದು ಇದೇ ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಾತ್ರ ನಾವು ಕಾಣ್ತಾ ಇರತಕ್ಕಂಥದ್ದು. ಆದ್ರೆ ಇವರು ಯಾವುದೇ ಸಮಾಜ, ಸಂಘ, ಜಾತಿಗೆ ಸೇರಿದವರಲ್ಲ, ವಿಶ್ವಮಾನ್ಯರು. ನಾವು ಬಸವಣ್ಣನವನಾಗ್ಲಿ, ವಿವೇಕಾನಂದನಾಗ್ಲಿ, ಕನಕದಾಸನಾಗ್ಲಿ, ಅಂಬೇಡ್ಕರ್ನಾಗ್ಲಿ ಯಾವುದೇ ಒಂದು ಗುಂಪಿಗೆ ಸೇರಿಸುವಂಗೆ ಇಲ್ಲ. ಯಾಕೆಂದ್ರೆ ಇವರನ್ನ ಕೇರಳದ ಬಸವಣ್ಣ ಅಂತ ಕರೀತಾರೆ. ಯಾಕೆಂದ್ರೆ ಅಲ್ಲಿಯ ಸಾಮಾಜಿಕ ಕ್ರಾಂತಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಂಥವರೇ ನಮ್ಮ ನಾರಾಯಣ ಗುರುಗಳು. ಇವರು ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ತಿರುವನಂತಪುರದ ಜಂಪಜೆಂಟ ಎಂಬತಕ್ಕಂಥ ಸಣ್ಣ ಹಳ್ಳಿಯಲ್ಲಿ ಕೆಳವರ್ಗದಲ್ಲೂ ಅದರಲ್ಲೂ ಮಧ್ಯಮ ವರ್ಗದ ಕುಟುಂಬ ಅಂತ ಯಜವ ಅಥವಾ ಬಿಲ್ಲವ ಜಾತಿಯ ವಲಯವ ವರ್ಗದಲ್ಲಿ ಹುಟ್ಟಿದಂಥ ಇವರು ಮಾದನ ಹಾಸನ್ ಮತ್ತು ಕುಟ್ಟಿ ಎಂಬ ಅವರ ನಾಲ್ಕನೇ ಪುತ್ರರಾಗಿ ಜನಿಸ್ತಾರೆ. ಬಾಲ್ಯದಲ್ಲೇ ಇವರಿಗೆ ರಾಮಾಯಣ, ಮಹಾಭಾರತ ಅಂದ್ರೆ ತುಂಬಾ ಇಷ್ಟ. ಜೊತೆಗೆ ಆಧ್ಯಾತ್ಮದಲ್ಲಿ ಹೆಚ್ಚು ಒಲವಿರುತ್ತೆ, ಆ ಕಡೆ ಗಮನ ಕೊಡ್ತಾರೆ. ಜೊತೆಗೆ ಅವ್ರು ನೋಡ್ ಸುತ್ತಮುತ್ತ ಅಲ್ಲಿ ನಡೀತಕ್ಕಂಥ ಘಟನೆಗಳನ್ನ ನೋಡ್ತಾರೆ. ಓದ್ತಾ ಇರ್ಬೇಕಾದ್ರೆ ಆಗ್ತಕ್ಕಂಥ ದೇವಸ್ಥಾನಕ್ಕೆ ತಮ್ಮ ಜನಾಂಗಕ್ಕೆ, ಜಾತಿಯವರಿಗೆ ಪ್ರವೇಶ ಇರಲ್ಲ. ಯಾಕೆ ಹಿಂಗಾಗ್ತಾ ಇದೆ, ಅಲ್ಲಿ ನಡೀತಕ್ಕಂಥ ಘಟನೆಗಳು ಎಂಥದ್ದು, ಅದನ್ನ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಯಾಕೆಂದ್ರೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತಾರೆ. ಮಾಮೂಲಿ ಸಾಮಾನ್ಯ ವ್ಯಕ್ತಿ ಬೆಳೆಯೋದಕ್ಕೂ ಅಸಾಮಾನ್ಯ ವ್ಯಕ್ತಿ ಬೆಳೆಯೋದಕ್ಕೂ ತುಂಬಾ ಜಗಜಾಂತರ ವ್ಯತ್ಯಾಸ ಇದೆ. ಅಂತ ಒಂದು ಸಾಮಾನ್ಯ ಹಳ್ಳಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ ಇವತ್ತು ಭಾರತದಾದ್ಯಂತ ಅಲ್ಲ, ವಿಶ್ವದಾದ್ಯಂತ ಹೆಸರು ಮಾಡಿದ್ದಾರೆ ಅಂದ್ರೆ ಅವರ ಸಾಧನೆ, ಅವರ ತಪಸ್ಸು ನಿಜಕ್ಕೂ ವರ್ಣಿಸಲು ಅಸಾಧಾರಣವಾಗಿರ್ತಕ್ಕಂಥದ್ದು. ಇವತ್ತು ಕೂಡ ಲಡಾಖಲ್ಲಿ ಅವರ ತತ್ವ ಸಂದೇಶವನ್ನ, ಲಡಾಖಲ್ಲಿ ತತ್ವ ಸಂದೇಶವನ್ನ ಬರೆದಿಟ್ಟಿದ್ದಾರೆ. ಒಂದೇ ಧರ್ಮ, ಒಂದೇ ಜಾತಿ, ಒಂದೇ ದೇವರು, ಘೋಷವಾಕ್ಯ. ಪ್ರಪಂಚದಲ್ಲಿರೋದೆಲ್ಲ ಒಂದೇ ಅನ್ನೋ ಭಾವನೆ. ಯಾಕೆಂದ್ರೆ ಶ್ರಮಿಕ ವರ್ಗ ಅಂತ ಒಂದಿದೆ ನಮ್ಮಲ್ಲಿ ಹಿಂದೆ. ಇವತ್ತು ನಾವೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದೀವಿ ಎಲ್ಲ ವರ್ಗದವರು. ಇದಕ್ಕೆ ಕಾರಣ ನಮ್ಮ ಹಿಂದಿನವರು ಮಾಡಿರ್ತಕ್ಕಂಥ ಚಳುವಳಿ. ಇವರೆಲ್ಲೂ ಕೂಡ ಪ್ರತಿಭಟನೆ ಮಾಡಲಿಲ್ಲ, ಶಾಂತಿಯುತವಾಗಿ ಇದ್ರು. ಜೊತೆಗೆ ಎಲೆಮರೆ ಕಾಯಿನಂಗೆ ಇದ್ದಂಥವ್ರು. ಒಂದು ಹತ್ತು ವರ್ಷದ ಹಿಂದೆ ಟೆಕ್ಸ್ಟ್ ಬುಕ್ ಅಲ್ಲಿ ಮಾತ್ರ ಓದ್ತಾ ಇದ್ದು ನಾರಾಯಣ ಗುರುವನ್ನ. ಟೆಕ್ಸ್ಟ್ ಬುಕ್ ಅಲ್ಲಿ ನಾವು ಓದ್ತಾ ಇದ್ದು, ಯಾವುದೋ ಕ್ಲಾಸಲ್ಲಿ ಪಾಠ ಹಾಕಿರೋ ನಾರಾಯಣ ಗುರು ಅಂತ ಒಬ್ರು ಇದ್ರಂತೆ, ಕೇರಳದಲ್ಲಿ ಹುಟ್ಟಿದ್ರಂತೆ, ದೇವಸ್ಥಾನಗಳು ಮಾಡೋರಂತೆ ಅಂತ ಇದ್ವಿ. ಆದ್ರೆ ಅವ್ರು ಏನ್ ಮಾಡಿದ್ರು, ಯಾಕೆ ಮಾಡಿದ್ರು ಅಂತ ಅರಿವಿಗೆ ಮೂಡಿಸುವಂತ ಕೆಲಸ ಆಗ್ತಾ ಇರಲಿಲ್ಲ. ಬಹುಶಃ ಇವತ್ತಿನ ಮಾಧ್ಯಮ ಮತ್ತೆ ಜನರಿಗೆ ತಿಳುವಳಿಕೆ, ಯಾವುದೇ ಒಬ್ಬ ವ್ಯಕ್ತಿಯ ನಿಜ ಜೀವನದ ಅರ್ಥ ಗೊತ್ತಾಗಕ್ಕೆ ಒಂದು ವರ್ಷನೇ, ಒಂದು ನೂರು ವರ್ಷನೇ ಬೇಕಾಗುತ್ತೆ ನಮಗೆ.
ಅವರ ಬಂಧುಗಳಿಗೂ ನಾವು ಮನವಿ ಮಾಡ್ಕೊಂಡಾಗ ಖಂಡಿತ ನಾನು ಬರ್ತೀವಿ, ಯಾಕೆ ಅಂತಂದ್ರೆ ನೀವುಗಳು ಸುತ್ತ ನಮ್ಮ ಜೊತೆ ಭಾಗಿಯಾಗಿದ್ದಾರೆ ಅಂದಾಗ ಮುಸ್ಲಿಂ ಸಮುದಾಯ ಆಗಿರ್ಬೋದು, ದಲಿತ ಸಮುದಾಯ ಆಗಿರ್ಬೋದು, ಎಲ್ಲ ಸಮುದಾಯದವರು ನಮಗೆ ಬಹಳ ಸಂತೋಷದಿಂದ ಇವತ್ತು ಬಂದು ವೇದಿಕೆಯನ್ನು ಅಲಂಕರಿಸಿ ಇವತ್ತು ಏನು ಈ ಕಾರ್ಯಕ್ರಮ ಚಿಕ್ಕದಾಗಿರ್ತದೆ, ಬಹಳ ಸ್ವಚ್ಛವಾಗಿ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮನ ಮಾಡ್ಕೊಡಕ್ಕೆ ಇವರೆಲ್ಲ ಸಹಕಾರ ನಮ್ಗೆ ಅತ್ಯಗತ್ಯವಾಗಿರುತ್ತೆ. ಈ ವೇದಿಕೆಯಲ್ಲಿರುವಂಥ ಎಲ್ಲ ನನ್ನ ಗಣ್ಯರು ಮುಖಂಡರಿಗೂ ಸುಧಾ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಏನು ಈ ಕಾರ್ಯಕ್ರಮಕ್ಕೆ ಕೇವಲ ನನ್ನ ಅಧ್ಯಕ್ಷನಾಗಿ ನನ್ನ ಒಬ್ಬನಿಂದಲೇ ಸಾಧ್ಯವಾಗಿಲ್ಲ. ಯಾಕೆ ನನ್ನ ಕಾರ್ಯಕರ್ತರು, ನನ್ನ ಪದಾಧಿಕಾರಿಗಳು ಹೆಸರೇಳಕ್ಕೆ ತುಂಬ ಇದೆ. ಯಾಕೆಂದ್ರೆ ಪ್ರತಿಯೊಬ್ಬರ ಸಹಕಾರದಿಂದ ಇವತ್ತು ಮೆರವಣಿಗೆ ಮಾಡಿ ಇವತ್ತು ತಾಲೂಕು ಆಡಳಿತ ಒಳಗಡೆ ಇವತ್ತು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಅಂತ ಎಲ್ಲ ನನ್ನ ಈಡಿಗ ಪದಾಧಿಕಾರಿಗಳು ಪ್ರತಿಯೊಬ್ಬರೂ ಸ್ವಯಂ ಪ್ರೇರಿತವಾಗಿ ಬಹಳ ಖುಷಿಯಿಂದ ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಬಿಸಿಲಿದ್ರು ಕೂತಿದ್ದಾರೆ. ಯಾಕೆಂದ್ರೆ ಇದು ನಮ್ಮ ಕಾರ್ಯಕ್ರಮ, ನಾರಾಯಣ ಗುರುಗಳು ನಮ್ಮವರು ಅಂತ. ಕೇವಲ ಈಡಿಗ ಜನಾಂಗಕ್ಕೆ ಮಾದರಿ ಗುರುಗಳಲ್ಲ, ಪ್ರತಿಯೊಬ್ಬ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅವರು ಗುರುಗಳು. ಯಾಕೆ ಅಂತಂದ್ರೆ ಅವರು ಜಾತಿ ರಹಿತ, ಎಲ್ಲ ಜಾತಿ ಒಂದೇನೆ, ನಾವೆಲ್ಲ ಒಂದೇ ಅಂತ ಹೋರಾಟ ಮಾಡುವಂತ ಮಹಾನ್ ದಾರ್ಶನಿಕರು. ಅವ್ರ ಬಗ್ಗೆ ಮಾತಾಡೋದು ಈಗ ನಮ್ಮ ವೀರಭದ್ರ ಸ್ವಾಮಿ ಅವರು, ಪ್ರೊಫೆಸರ್ ಸರ್ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಅವ್ರಿಗೂ ಸುಧಾ ನಮ್ಮ ಆರ್ಯಡಿಗ ಸಂಘದ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಏನು ಈ ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ಸಣ್ಣ ಸಮುದಾಯ ಆದ್ರಿಂದ ಏನು ಸಣ್ಣ ಪುಟ್ಟ ಏನೋ ತೊಂದರೆ ತಾಲೂಕು ಆಡಳಿತಕ್ಕೆ ನಾವು ಮಾಡಿದ್ರೆ ದಯಮಾಡಿ ಕ್ಷಮಾಪಣೆ ಕೇಳ್ತಾ ನಮಗೆ ಇದೇ ರೀತಿ ಪ್ರೋತ್ಸಾಹ ಕೊಡಿ. ಹಾಗೆ ನಮ್ಮ ಪೊಲೀಸ್ ಇಲಾಖೆನೂ ಅಷ್ಟೇ, ನಾನು ನಿನ್ನೆ ಹೋಗಿ ಮನವಿ ಮಾಡ್ಕೊಂಡೆ, ಅವ್ರು ಮಾಡ್ಕೊಂಡ ಅಧಿಕಾರಿಗಳಿದ್ದಾರೆ. ನಮಗೂ ಬೇಸರ ಆಯ್ತದೆ ಪ್ರತಿ ಸಲ ಹೇಳಿದಾಗಲೂ ಯಾಕೆ ನಮ್ಮ ಸಣ್ಣ ಸಮುದಾಯನ ಕೆಲವು ಅಧಿಕಾರಿಗಳು ಕಡೆಗಣಿಸ್ತಾರೆ, ಯಾಕೆ ನಾವು ಈ ರಾಜ್ಯದ ಈ ದೇಶದ ಮತದಾರರು ಅಲ್ವಾ? ದಯಮಾಡಿ ನಾನು ತಹಸೀಲ್ದಾರ್ ಈ ಮೂಲಕ ಮನವಿ ಮಾಡ್ಕೋತೀವಿ, ಖಂಡಿತ ಅವ್ರಿಗೆ ಮೆಮೊ ಕೊಡಿ. ಇದು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮಕ್ಕಿಂತ ಸಾರ್ವಜನಿಕರ ಕಾರ್ಯಕ್ರಮ ಅಂತ ಹೇಳ್ತೀನಿ. ಕೇವಲ ಬೆರಳೆಣಿಕೆಯಷ್ಟು ಅಧಿಕಾರಿಗಳು ಬಂದಿದ್ದಾರೆ. ಯಾಕೆ ಇನ್ ಬೇರೆ ಅಧಿಕಾರಿಗಳು ಯಾಕೆ ಬರಲ್ಲ? ಯಾಕೆ ಅವ್ರಿಗೇನು ನಾರಾಯಣ ಗುರುಗಳು ಹಿಂದುತ್ವ ಸಿದ್ಧಾಂತ ಬೇಡವಾ? ನನ್ನ ಪ್ರಶ್ನೆ, ಅವ್ರಿಗೆ ಬೇಡವಾ ಅಂತ.
ಇದೇ ರೀತಿ ಮುಂದುವರೆದ್ರೆ ನಾವು ಅವರವರ ಕಚೇರಿ ಮುಂದೆ ನಮ್ಮ ಸಂಘಟನೆ ಮತ್ತು ರಾಜ್ಯ ಕಬ್ಬು ಬೆಳೆಗಾರರ ಸಂಘಟನೆ ಜೊತೆಗೂಡಿ ನಾವು ಹೋರಾಟನ ಮಾಡಬೇಕಾಗ್ತದೆ. ಅವ್ರಿಗೆ ಎಚ್ಚರಿಕೆನ ಕೊಡ್ತೀನಿ, ತುಂಬಾ ಬೇಜಾರಾಗ್ತದೆ. ಅವ್ರ ಮೆರವಣಿಗೆಗೆ ಬರೋದು ಬೇಡಪ್ಪ, ಕಾರ್ಯಕ್ರಮಕ್ಕೆ ಬರ್ಬೇಕಾ ಬೇಡವಾ ಅವರು? ಯಾಕೆ ನಾವು ನಮ್ಮ ತೆರಿಗೆಯಿಂದ ಅವ್ರಿಗೆ ಸಂಬಳ ಕೊಡ್ತಾ ಇರೋದು, ನಮ್ಮ ತೆರಿಗೆಯಿಂದ ನಾವು ತುಂಬಾ ನಾವು ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತೀವಿ. ನಮ್ಮ ತೆರಿಗೆ, ನಮ್ದು ಎಷ್ಟೋ ಜನ ರೈತರ ಮಕ್ಕಳು, ಮನೇಲಿದ್ದ ಹೆಣ್ಣು ಮಕ್ಕಳು ಸುಧಾ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಧಿಕಾರಿಗಳಿಗೆ.
ಅವರೇ, ನಮ್ದು ಸಣ್ಣ ಸಮುದಾಯ ಸಣ್ಣ ಸಮುದಾಯ ಅಂತ ನಿಮ್ಮ ಭಾವನೆಯನ್ನ ಕೈಬಿಡಿ. ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಎಲ್ಲ ಸಮುದಾಯಗಳಿಗೂ ತನ್ನದೇ ಆದಂತಹ ಪ್ರಾಮುಖ್ಯತೆ ಇದೆ. ನಾವೆಲ್ಲರೂ ಕೂಡ ಸಮಾನರು. ಇಲ್ಲ ಎಷ್ಟು ದೊಡ್ಡ ಶ್ರೀಮಂತ ಆದ್ರೂ ಎರಡು ಮತ ಇಲ್ಲ. ಎಲ್ಲ ನಾಗರಿಕನಿಗೆ, ಪೌರನಿಗೆ ಒಂದೇ ಮತ. ಹಾಗಾಗಿ ನಾವೆಲ್ಲರೂ ಕೂಡ ಸಮಾನರೇ. ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ವ್ಯವಸ್ಥೆಯನ್ನ ಮಾಡಲಿಕ್ಕೆ ನಿಮ್ಮ ಸಮುದಾಯದಿಂದ ಬಹುತೇಕ ನಾನೆಲ್ಲ ಆಚರಣೆಗಳನ್ನ ಗಮನಿಸ್ತಾ ಇದ್ದೇನೆ. ಮಹಿಳೆಯರ ಹಾಜರಾತಿ ಬಹಳ ಕಡಿಮೆ ಇರ್ತದೆ. ಆದರೆ ವಿಶೇಷ ಅಂದ್ರೆ ಇವತ್ತು ಕಾರ್ಯಕ್ರಮದಲ್ಲಿ ಬಹುಸಂಖ್ಯಾತರು ನೀವೇ ಈ ಒಂದು ಕಾರ್ಯಕ್ರಮದಲ್ಲಿ. ಮಹಿಳೆಯರು ಇವತ್ತು ಕೂಡ ಮನೆಯ ಹೊಸಲನ್ನು ದಾಟಿ ಹೊರಗೆ ಬರುವಂಥದ್ದು ಕಷ್ಟನೇ. ಆದರೆ ಇವತ್ತು ನಾರಾಯಣ ಗುರುಗಳ ಜಯಂತಿಯನ್ನು ಆಚರಿಸುವ ಸಲುವಾಗಿ ಬಹುತೇಕ ತಾಯಂದಿರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದೀರಿ. ಸುಮಾರು ಎರಡು ಗಂಟೆ ಆಗ್ತಾ ಬಂದ್ರೂ ಕೂಡ ಕದಲದೆ ಕಾರ್ಯಕ್ರಮದಲ್ಲಿ ಕೂತಿರೋದಕ್ಕೆ ತಮಗೆಲ್ಲರೂ ಕೂಡ ಅಭಿನಂದನೆಗಳು. ಕಾರ್ಯಕ್ರಮದ ಕುರಿತಾಗಿ ಹೇಳೋದಾದ್ರೆ, ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತದಲ್ಲಿ ಅನೇಕ ಪಲ್ಲಟಗಳು ಘಟಿಸ್ತವೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಆಧ್ಯಾತ್ಮಿಕವಾಗಿ ಅನೇಕ ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಅನೇಕ ಸಮಾಜ ಸುಧಾರಕರು ಕೂಡ ನಮ್ಮಲ್ಲಿರ್ತಕ್ಕಂಥ ಹಿಂದಿಂದ ನಮ್ಮ ಮೇಲಿನ ದಬ್ಬಾಳಿಕೆಗಳ ಮೂಲಕ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದಿಂದಾಗಿ, ಮೂಢನಂಬಿಕೆಗಳ ಪ್ರಭಾವದಿಂದಾಗಿ ನಾವು ನಡೆದುಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಅರಿವಿಗೆ ಇಲ್ಲದಂತಹ ಅನೇಕ ಬದಲಾವಣೆಗಳನ್ನ ಮಾಡಲಿಕ್ಕೆ ಸುಮಾರು ಜನ ಸಮಾಜ ಸುಧಾರಕರು ನಮಗೆ ದಾರಿದೀಪವಾಗಿ ನಿಲ್ತಾರೆ. ಅದು ಜಾತ್ಯತೀತ, ದೇಶಾತೀತವಾಗಿ ಅವರ ಪ್ರಭಾವ ಮತ್ತು ಜ್ಞಾನವನ್ನು ಬಳಸಿ ನಮ್ಮಲ್ಲಿ ಬದಲಾವಣೆಯನ್ನು ತಂದಿರತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದೇ ನಿಟ್ಟಿನಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೂಡ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು. ನಮ್ಮಲ್ಲಿ ಬಹುಸಂಖ್ಯಾತ ಜಾತಿಗಳು, ಬಹುಸಂಖ್ಯಾತ ದೇವರುಗಳು. ಪುರಾಣದಲ್ಲಿ ಹೇಳ್ತಾರಲ್ಲ, ಆರ್ನೂರ ಅರವತ್ತು ಕೋಟಿ ದೇವರು, ಮುನ್ನೂರ ಅವ್ರಿಗೆ ಮಕ್ಕಳಾಗಿ ಮರಿಯಾಗಿ ಜಾಸ್ತಿ ಆಗಿರ್ತಾವಲ್ಲ. ಹಂಗಾಗಿ ಸೊ ಸಂಖ್ಯೆಗಳ ಗಮನಿಸಿದ್ರೆ ಸೊ ಯಾವ್ಯಾವ ದೇವರನ್ನ ನಾವು ಆಚರಣೆ ಮಾಡ್ತೀವಿ ಅಂತೇಳಿ ನಿಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ಬಹುಸಂಖ್ಯಾತ ಜಾತಿಗಳಿದಾವೆ, ಬಹುಸಂಖ್ಯಾತ ದೇವರುಗಳಿದಾವೆ, ಬಹುಸಂಖ್ಯಾತ ಆಚರಣೆಗಳಿದಾವೆ, ಹಾಗೆ ಧರ್ಮಗಳು ಕೂಡ ಇದಾವೆ. ಇವೆಲ್ಲವನ್ನ ಒಟ್ಟುಗೂಡಿಸಿ ಏಕಮೇವ ಆಚರಣೆ, ಏಕಮೇವ ದೇವರು, ಏಕಮೇವ ಧರ್ಮ ಅಂತೇಳಿ ಈ ಶ್ರೇಣೀಕೃತ ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಂದೇ ಆಚರಣೆಯನ್ನು ತರುವಂತಹ ನಿಟ್ಟಿನಲ್ಲಿ ಒಂದು ಸರಿ ಸಮಾಜವನ್ನ, ಸಮ ಸಮಾಜವನ್ನ ಕಟ್ಟುವಂತ ನಿಟ್ಟಿನಲ್ಲಿ ಮೊದಲ ಪ್ರಯತ್ನವನ್ನ ನಾರಾಯಣ ಗುರುಗಳು ಮಾಡ್ತಾರೆ. ಆದ್ರೆ ವಿಪರ್ಯಾಸ ಅಂತ ಅಂದ್ರೆ ಇವತ್ತು ಕೂಡ ನಾವು ಒಗ್ಗೂಡ್ತಲೇ ಇಲ್ಲ. ನಾವೆಷ್ಟು ಜ್ಞಾನಿಗಳಾಗ್ತಾ ಇದೀವೋ ಅಷ್ಟು ಛಿದ್ರ ಆಗ್ತಾ ಇದೀವಿ. ನಾವು ಹೆಚ್ಚು ತಿಳ್ಕೊಂಡಷ್ಟು ತಿಳ್ಕೊಂಡಷ್ಟು ಒಗ್ಗೂಡ್ಬೇಕು. ನಾವು ಓದಷ್ಟು ಓದಷ್ಟು ನಾವು ತಿಳ್ಕೊಂಡಷ್ಟು ಜ್ಞಾನಿಗಳಾದಷ್ಟು. ಹಿಂದೆ ನೋಡಿ ಅಷ್ಟು ಲಿಟ್ರಸಿ ಇರ್ಲಿಲ್ಲ ಅವ್ರಿಗೆ, ಅಷ್ಟು ಓದೋರು ಇರ್ಲಿಲ್ಲ, ಬಹುಸಂಖ್ಯಾತರು ಅನಕ್ಷರಸ್ಥರಾಗಿದ್ದರು. ಆದ್ರೆ ಅವರಲ್ಲಿ ಒಗ್ಗಟ್ಟಿತ್ತು. ಇವತ್ತು ನಾವು ಅಕ್ಷರದ ಅಸ್ತರ ಸಂಖ್ಯೆ, ಸಾಕ್ಷರತೆ ಪ್ರಮಾಣ ಜಾಸ್ತಿ ಆಗ್ತಿದೆ, ಅದರಲ್ಲಿ ಭಿನ್ನತೆಗಳನ್ನ ಜಾಸ್ತಿ ಕಾಣ್ತೇವೆ. ಸೊ ಹಾಗಾಗಿ ಏನು ಜ್ಞಾನಿಗಳು, ಸುಧಾರಕರು ಕೊಟ್ಟಿರ್ತಕ್ಕಂಥ ದಾರಿನಲ್ಲಿ ನಾವೆಲ್ಲ ನಡಿಬೇಕು ಅಂತಂದ್ರೆ ಅವರ ತತ್ವಾದರ್ಶಗಳನ್ನ ನಾವು ಪಾಲಿಸ್ಬೇಕು. ಉದಾಹರಣೆಗೆ ಹೇಳೋದಾದ್ರೆ ನಾವು ನವೆಂಬರ್ ಒಂದನೇ ತಾರೀಕು ಕನ್ನಡ ದಿನಾಚರಣೆ ಮಾಡ್ತೇವೆ. ಅವತ್ತು ಮಾತ್ರ ನಾವು ಕನ್ನಡದ ಬಗ್ಗೆ ಬಹಳಷ್ಟು ಮಾತಾಡ್ತೇವೆ, ಕನ್ನಡದ ಬಗ್ಗೆ ಬಹಳಷ್ಟು ಒಲವನ್ನ ತೋರ್ತೇವೆ. ಆ ನಂತರದ ದಿನಗಳಲ್ಲಿ ಏನಾಗ್ತದೆ ಅಂತ ಗೊತ್ತಿದೆ. ಸೊ ಈ ಎಲ್ಲ ದಿನಾಚರಣೆಗಳು, ಎಲ್ಲ ಮಾನ್ಯರ ತತ್ವಾದರ್ಶಗಳನ್ನ ನಾವು ನಮ್ಮ ಶೈಕ್ಷಣಿಕ ಅವಧಿನಲ್ಲಿ ಓದಿರ್ತೀವಿ, ಅದನ್ನ ಅಳವಡಿಸ್ಕೊಳ್ಳಲ್ಲ. ನಾವು ಅಳವಡಿಸ್ಕೊಳ್ಳುವಂಥದ್ದು ಆಗ್ಬೇಕು. ಸೊ ಆ ನಿಟ್ಟಿನಲ್ಲಿ ಎಲ್ಲ ನಾಗರಿಕರು ಯೋಚನೆಯನ್ನ ಮಾಡಬೇಕಾಗಿದೆ. ಸೊ ಹಾಗಾಗಿ ಆ ಯೋಚನೆ ಮಾಡಿದಂತಹ ನಿಟ್ಟಿನಲ್ಲಿ ಮಾತ್ರ ಮತ್ತೆ ನಾವೆಲ್ಲರೂ ಒಗ್ಗೂಡ್ಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜಿಸುವ ಮುಖಾಂತರ ನಾರಾಯಣ ಗುರುಗಳ ಸ್ಮರಣೆಯನ್ನು ಮಾಡಿದ್ದೇವೆ. ಅವರ ತತ್ವಾದರ್ಶಗಳನ್ನು ಅಲ್ಪ ಮಟ್ಟಿಗಾದರೂ ಕೂಡ ನಾವು ಅರಿತಿದ್ದೇವೆ. ಅದನ್ನ ನಾವು ನಮ್ಮ ಮಕ್ಕಳು ಮತ್ತೆ ನಮ್ಮ ಸಹಚರರೊಂದಿಗೆ ಪಾಲಿಸೋಣ, ಅನುಸರಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ಸಮಯ ತಾವೆಲ್ಲ ಕೂತು ಕಾರ್ಯಕ್ರಮವನ್ನು ಯಶಸ್ಸಿಗೆ ಏನು ಕಾರಣರಾಗಿದ್ದೀರಿ ತಮ್ಮೆಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.